ಪ್ರೀತಿ ವೀಕ್ಷಕರೇ, rabies ಕಾಯಿಲೆ ಬಹುತೇಕವಾಗಿ ರಾಷ್ಟ್ರವನ್ನ ಒಂದು ಮಟ್ಟದಲ್ಲಿ ಕಾಡ್ತಾ ಇದೆ, ಬಹುತೇಕವಾಗಿ ಮಕ್ಕಳನ್ನು ಕೂಡ ಕಾಡ್ತಾ ಇದೆ. ಸುಪ್ರೀಂ ಕೋರ್ಟ್ ಸ್ವತಃ ಈ ಪ್ರಕರಣವನ್ನ ದಾಖಲು ಮಾಡಿಕೊಂಡು ಪ್ರತಿ ರಾಜ್ಯದಿಂದ ಮುಖ್ಯ ಕಾರ್ಯದರ್ಶಿಗಳು ಇದಕ್ಕೆ ಹಾಜರಾಗಲೇಬೇಕು ಅಂತೇಳಿ ಹೇಳಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ rabies ನಿಂದ ಮರಣ ಹೊಂದಿದರ ಸಂಖ್ಯೆ ಹೆಚ್ಚಾಗಿದೆ. ಹಾಗಾದ್ರೆ ಈ rabies ಕಾಯಿಲೆ ಅಂದ್ರೆ ಏನು, ಹೇಗೆ ಹರಡುತ್ತೆ, ಮಕ್ಕಳಲ್ಲಿ ಯಾಕೆ ಜಾಸ್ತಿ, ಕರ್ನಾಟಕದಲ್ಲಿ rabies ಪ್ರಕರಣಗಳೆಷ್ಟು, ಮರಣ ಹೊಂದಿದವರ ಸಂಖ್ಯೆ ಎಷ್ಟು, ಈ ಕಾಯಿಲೆಯನ್ನ ತಡೆಗಟ್ಟಲು ಏನ್ ಮಾಡ್ಬೇಕು, ಸುಪ್ರೀಂ ಕೋರ್ಟ್ ಇದಕ್ಕಾಗಿ ಯಾವ ರೀತಿಯ ಕ್ರಮಗಳನ್ನ ಕೈಗೊಳ್ತಾ ಇದೆ. ಪ್ರೀತಿ ವೀಕ್ಷಕರೇ, ಈ ಎಲ್ಲ ವಿಚಾರಗಳನ್ನ ಈ ವಿಡಿಯೋದಲ್ಲಿ ನಾನು ಹೇಳಕ್ ಹೋಗ್ತಾ ಇದ್ದೀನಿ. ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ರಿಕ್ವೆಸ್ಟ್, ಎಷ್ಟೋ ಮಂದಿ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಆ ದಿಸೆಯಿಂದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಪ್ರೀತಿ ವೀಕ್ಷಕರೇ, rabies ಕಾಯಿಲೆಯ ಲಕ್ಷಣಗಳೇನು, ತಡೆಗಟ್ಟುವ ಕ್ರಮಗಳೇನು ಅಂತಕ್ಕಂಥದ್ದನ್ನ ನಂತರದಲ್ಲಿ ಮಾತಾಡೋಣ. ಈಗ ರಾಜ್ಯದಲ್ಲಿ rabies ಕಾಯಿಲೆಯ ಪ್ರಕರಣಗಳು ಎಷ್ಟಿವೆ, ಎಷ್ಟು ಮಂದಿ ಸಾವನ್ನ ಅನುಭವಿಸ್ತಾ ಇದ್ದಾರೆ, ಈ ವಿಚಾರಗಳನ್ನ ನೋಡ್ಬಿಡೋಣ ಬನ್ನಿ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಐವತ್ತು ನಾಲ್ಕು ಸಾವಿರ ನಾನೂರ ಇಪ್ಪತ್ತು ಪ್ರಕರಣಗಳು ದಾಖಲಾಗಿವೆ. ಈ ಅವಧಿನಲ್ಲಿ rabies ನಿಂದ ಸತ್ತವರು ಯಾರೂ ಇಲ್ಲ, ಜೀರೋ ಅಂತ ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಲಕ್ಷದ ಅರವತ್ತ್ ಮೂರು ಸಾವಿರದ ಮುನ್ನೂರ ಅರವತ್ತ ಆರು ಪ್ರಕರಣಗಳು ದಾಖಲಾಗಿವೆ. ಮರಣ ಹೊಂದಿದವರ ಸಂಖ್ಯೆ ಮೂರು. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎರಡು ಲಕ್ಷದ ಮೂವತ್ತೆರಡು ಸಾವಿರದ ಏಳ್ನೂರ ಐವತ್ತ ನಾಲ್ಕು ಪ್ರಕರಣಗಳು ದಾಖಲಾಗಿವೆ. ಮರಣ ಹೊಂದಿದವರ ಸಂಖ್ಯೆ ಹದಿನೆಂಟು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರು ಲಕ್ಷದ ಅರವತ್ತೊಂದು ಸಾವಿರದ ಐದು ನೂರ ಇಪ್ಪತ್ತೆರಡು ಪ್ರಕರಣಗಳು, ಮರಣ ಹೊಂದಿದವರ ಸಂಖ್ಯೆ ನಲವತ್ತ ಎರಡು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೂರು ಲಕ್ಷದ ತೊಂಬತ್ತೇಳು ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕು, ಮರಣ ಹೊಂದಿದವರ ಸಂಖ್ಯೆ ಮೂವತ್ತೊಂದು. ಪ್ರೀತಿ ವೀಕ್ಷಕರೇ, ನಿಮ್ಗೆ ಈ ಸ್ಟೇಟ್ಮೆಂಟ್ ನೋಡಿದ್ರೆ ಅನ್ಸ್ಬೋದು, ಈ ಪ್ರಕರಣಗಳು ದಾಖಲಾಗಿದ್ದು ಯಥೇಚ್ಛವಾಗಿ, ಆದ್ರೆ ಮರಣ ಹೊಂದಿದವರ ಸಂಖ್ಯೆ ಕಡಿಮೆ ಅಲ್ವಾ, ಇದೇನ್ ಬಿಡು ಅಂತ ಅನಿಸ್ಬೋದು. ಆದ್ರೆ ಇದು ಯಾವುದೇ ಸೋಂಕಿನಿಂದ ಅಥವಾ ಬೇರೆ ಯಾವುದೇ ರೀತಿಯಾದಂತ ಕಾಯಿಲೆಗಳಿಂದ ಸಾಯ್ತಾ ಇರೋದಲ್ಲ, ಇದು ನಾಯಿ ಕಡಿತದಿಂದ ಸಾಯ್ತಾ ಇರ್ತಕ್ಕಂಥದ್ದು. ಅಂದ್ರೆ ಅದರಲ್ಲೂ ಬೀದಿ ನಾಯಿಗಳೇನಿದಾವೋ ಆ ಬೀದಿ ನಾಯಿಗಳು ಕಡಿದು ಈ ಒಂದು ಕಾಯಿಲೆ ಬರ್ತಾ ಇದೆ, ಅದೇ rabies ಕಾಯಿಲೆ. ಇದರಿಂದ ಸಾವನ್ನ ಅಪ್ತಾ ಇದ್ದಾರೆ. ಅದರಲ್ಲಿ ಮಕ್ಕಳುಗಳು ಜಾಸ್ತಿ ಅಂತಕ್ಕಂಥ ರಿಪೋರ್ಟು ಇದೆ. ಪ್ರೀತಿ ವೀಕ್ಷಕರೇ, ಯಾವುದೇ ದೈಹಿಕ ಕಾಯಿಲೆಗಳಿಗೆ ಒಳಗಾಗದೆ ಯಾವುದೋ ನಾಯಿ ಕಚ್ಚುವುದರಿಂದ ಒಂದು ಮಗು ಮರಣ ಹೊಂದಿದೆ ಅಂತ ಹೇಳಿದ್ರೆ ಎಷ್ಟು ವ್ಯಥೆ ಆಗುತ್ತಲ್ಲ. ಅದರಲ್ಲೂ ಹೆತ್ತ ತಂದೆ ತಾಯಿಗಳಿಗೆ ಎಷ್ಟು ದುಃಖ ಆಗ್ಬೋದು, ಯಾವುದೋ ಬೀದಿ ನಾಯಿ ಕಚ್ಚಿ ನಮ್ಮ ಮಗು ಸಾವನ್ನ ಅನುಭವಿಸ್ತಿದೆಯಲ್ಲ ಎಂಬುದಾಗಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಸಾವಿನ ಸಂಖ್ಯೆ ಹೆಚ್ಚಾಗಿದೆ. ಈ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಸ್ವತಃ ಈ ಪ್ರಕರಣವನ್ನ ದಾಖಲು ಮಾಡಿಕೊಂಡು ಹಿಯರಿಂಗ್ ನಡೆಸ್ತಾ ಇದೆ. ಜೊತೆಗೆ ನಿರ್ದೇಶನವನ್ನು ಮಾಡಿದೆ, ಈ ಒಂದು ವಾದ ವಿವಾದಕ್ಕೆ ಪ್ರತಿ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳು ಹಾಜರಾಗ್ಲೇಬೇಕು ಎಂಬುದಾಗಿ. ಯಾಕಂತ ಹೇಳಿದ್ರೆ ಮಾನ್ಯ ಸುಪ್ರೀಂ ಕೋರ್ಟು ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದೆ. ಪ್ರೀತಿ ವೀಕ್ಷಕರೇ, ಒಂದು ಮಾಹಿತಿಯ ಪ್ರಕಾರ ರಾಜ್ಯದಲ್ಲಿ ತಿಂಗಳಿಗೆ ನಲವತ್ತು ಸಾವಿರ ಪ್ರಕರಣಗಳು ದಾಖಲಾಗ್ತಿವೆ ಎಂಬುದಾಗಿದೆ. ನಲವತ್ತು ಸಾವಿರ ಒಂದು ರಾಜ್ಯದಿಂದ ನಾಯಿ ಕಡಿತಕ್ಕೆ ಇಡೀ ದೇಶದಲ್ಲಿ ಎಷ್ಟಾಗ್ಬೋದು ನೀವೇ ಲೆಕ್ಕ ಹಾಕೊಳ್ಳಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ನಾಯಿ ಕಚ್ಚಿದವರ ಪ್ರಕರಣ ದಾಖಲಾಗಿರೋದು ನಾಲ್ಕು ಲಕ್ಷ ಗಡಿ ದಾಟಬಹುದು ಎಂಬುದಾಗಿ ಅಂದಾಜಿಸಲಾಗಿದೆ. ಪ್ರೀತಿ ವೀಕ್ಷಕರೇ, ಒಂದು ವರ್ಷಕ್ಕೆ ನಾಲ್ಕು ಲಕ್ಷ ಒಂದು ರಾಜ್ಯದಲ್ಲಿ, ಇದು ಬೆಚ್ಚಿ ಬೀಳಿಸುವ ಸಂಗತಿ ಆಗ್ತಾ ಇದೆ. ಪ್ರತಿ ವರ್ಷ ಈ ಒಂದು ನಾಯಿ ಕಡಿತಕ್ಕೆ ಒಳಗಾದವರ ಸಂಖ್ಯೆ ಏರುಗತಿನೇ ಆಗ್ತಾ ಇದೆ. ಪ್ರತಿ ವಾರ ಸರಾಸರಿ ಹತ್ತು ಸಾವಿರ ಪ್ರಕರಣಗಳು ದಾಖಲಾಗ್ತಿವೆ ಅಂತಕ್ಕಂಥ ಮಾಹಿತಿ ಇದೆ. ಇಂತಹ ನಾಯಿ ಕಡಿತದ ಪ್ರಕರಣಗಳು ಬಹುತೇಕವಾಗಿ ದಾಖಲಾಗ್ತಾ ಇದ್ದಾವೆ. ನೀವೇ ನೋಡಿರ್ಬೋದು, ಮೀಡಿಯಾಗಳಲ್ಲಿ ಬಹುತೇಕವಾಗಿ ಮಕ್ಕಳನ್ನ ಅಟ್ಯಾಕ್ ಮಾಡ್ತಕ್ಕಂಥ ನಾಯಿಗಳು ಹೆಚ್ಚಾಗ್ತಾ ಇದ್ದಾವೆ, ಬೀದಿ ನಾಯಿಗಳು. ಹಾಗಾದ್ರೆ ರಾಜ್ಯ ಇದಕ್ಕೆ ಯಾವ ಕ್ರಮಗಳನ್ನ ಕೈಗೊಳ್ತಾ ಇದೆ, ಏನ್ ಮಾಡ್ತಾ ಇದೆ, ಇತರೆ ರಾಜ್ಯಗಳು ಯಾವ ರೀತಿ ಕ್ರಮಗಳನ್ನ ಕೈಗೊಳ್ತಾ ಇದ್ದಾವೆ, ಇದೆಲ್ಲವನ್ನ ಸುಪ್ರೀಂ ಕೋರ್ಟ್ ಬಹಳ ಎಚ್ಚರಿಕೆಯಿಂದ ನೋಡ್ತಾ ಇದೆ. ಈ ಮಾಹಿತಿಯನ್ನ ಕಲೆಕ್ಟ್ ಮಾಡುವುದಕ್ಕೆ ಎಂಬುದಾಗಿ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳನ್ನ ಖುದ್ದು ಹಾಜರಾಗಬೇಕು ವಿತ್ ರಿಪೋರ್ಟ್ ಎಂಬುದಾಗಿ ಆದೇಶ ನೀಡಿದೆ. ಆದ್ರೆ ದುರಂತ ಏನು ಗೊತ್ತಾ, ರಾಜ್ಯಗಳ ಕೆಲವು ಕಾರ್ಯದರ್ಶಿಗಳು ಖುದ್ದಾಗಿ ಹಾಜರಾಗ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರಂತೆ, ಬೇರೆ ಆಯಾಮದಲ್ಲಿ ಹಾಜರಾಗ್ಬೋದಾ ಅಂತಕ್ಕಂಥದ್ದನ್ನ ನೋಡ್ತಾ ಇದ್ದಾರಂತೆ. ಈ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ನಿರ್ದೇಶನವನ್ನ ಮಾಡಿದೆ, ಖುದ್ದಾಗಿ ಹಾಜರಿರಲೇಬೇಕು ಎಂಬುದಾಗಿ. ಈ ಪ್ರಕರಣ ಭಾರತವನ್ನ ಬೆಚ್ಚಿ ಬೀಳಿಸುವ ಪ್ರಕರಣ ಆಗಿದೆ. ಕೇವಲ ಬೀದಿ ನಾಯಿಗಳಿಂದ ಈ ರೀತಿಯಾದಂತಹ ಒಂದು ಸಾವುಗಳು ಸಂಭವಿಸ್ತಾ ಇದಾವೆ, ಅದರಲ್ಲೂ ಮಕ್ಕಳ ಮೇಲೆ ಹೆಚ್ಚು ಪರಿಣಾಮ ಬೀರ್ತಾ ಇದೆ ಅಂತ ಹೇಳಿದ್ರೆ ಇದನ್ನ ಗಂಭೀರವಾಗಿ ಪ್ರತಿ ರಾಜ್ಯ ಪರಿಗಣಿಸಬೇಕಾಗಿದೆ. ಇದರ ಪರಿಹಾರಕ್ಕೆ ಬೇಕಾದಂತ ಎಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕಾಗಿದೆ ಎಂಬುದಾಗಿ ಹೇಳಕೊಟ್ಟಿದೆ. ನ್ಯಾಯಮೂರ್ತಿಗಳಾದ ವಿಕ್ರಮ್ ನಾಥ್, ಸಂದೀಪ್ ಮೆಹ್ತಾ ಹಾಗೂ ಎನ್ ವಿ ಅಂಜಾರಿಯಾ ಈ ಮೂವರು ಇರ್ತಕ್ಕಂಥ ಪೀಠ ವಿಚಾರಣೆಯನ್ನ ನಡೆಸ್ತಾ ಇದೆ. ನಿರ್ದೇಶನಗಳನ್ನು ಕೂಡ ರಾಜ್ಯಕ್ಕೆ ನೀಡ್ತಾ ಇದೆ. ಜುಲೈ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಸ್ವತಃ ಪ್ರಕರಣವನ್ನ ದಾಖಲಿಸಿಕೊಂಡಂತ ಸುಪ್ರೀಂ ಕೋರ್ಟ್ ಪ್ರತಿ ರಾಜ್ಯಗಳಿಂದ ವರದಿಯನ್ನ ಕಲೆಕ್ಟ್ ಮಾಡ್ತಾ ಇದೆ. ಪ್ರೀತಿ ವೀಕ್ಷಕರೇ, ಸುಪ್ರೀಂ ಕೋರ್ಟ್ ಇದನ್ನ ಇಷ್ಟೊಂದು ಮಹತ್ವದ ವಿಚಾರವಾಗಿ ಪರಿಗಣಿಸಿದೆ. ಹಾಗಾದ್ರೆ ಈ ಕಾಯಿಲೆ ಏನು, ಇದರ ಲಕ್ಷಣಗಳೇನು, ಇದಕ್ಕೇನಾದ್ರೂ ಚಿಕಿತ್ಸೆ ಇದೆಯಾ, ಪರಿಹಾರಗಳಿದಾವ, ಮುಂಜಾಗ್ರತಾ ಕ್ರಮಗಳೇನಾದ್ರು ಇದ್ದಾವ, ಈ ವಿಚಾರವನ್ನ ಈಗ ನೋಡೋಣ. ಪ್ರೀತಿ ವೀಕ್ಷಕರೇ, rabies ಕಾಯಿಲೆ ಈ rabies ವೈರಾಣುವಿನಿಂದ ಬರುತ್ತೆ. ಇದು ನಾಯಿಗಳಲ್ಲಿ ಹರಡ್ತಕ್ಕಂಥ ಒಂದು ವೈರಾಣು. ಈ ವೈರಾಣು ಇರ್ತಕ್ಕಂಥ ನಾಯಿ ಮನುಷ್ಯರಿಗೆ ಕಚ್ಚಿದ್ರೆ ಈ ಒಂದು ವೈರಾಣು ನೇರವಾಗಿ ಮನುಷ್ಯರಿಗೆ ಹರಡುತ್ತೆ. ಸಾಮಾನ್ಯವಾಗಿ ಈ ಒಂದು ಸೋಂಕಿರ್ತಕ್ಕಂಥ ನಾಯಿಗಳು ಕಚ್ಚುವುದರಿಂದ ಹರಡೋದೇ rabies ಕಾಯಿಲೆ. ಈ ರೋಗದ ಲಕ್ಷಣಗಳು ಮನುಷ್ಯನಲ್ಲಿ ಕಂಡು ಬಂದ್ರೆ ಆ ಮನುಷ್ಯನಿಗೆ ತೊಂದರೆ ಸಹಜವಾಗತ್ತೆ. ಬಹುತೇಕವಾಗಿ ಈ ರೋಗ ಲಕ್ಷಣಗಳು ಬರುವ ಮುನ್ನವೇ ಚಿಕಿತ್ಸೆಯನ್ನ ನೀಡಿದರೆ, ಅಗತ್ಯ ಕ್ರಮವನ್ನು ವಹಿಸಿದರೆ ಇದನ್ನ ತಡೆಗಟ್ಟಬಹುದು. ಪ್ರೀತಿ ವೀಕ್ಷಕರೇ, ಈ rabies ಕಾಯಿಲೆಯ ಲಕ್ಷಣಗಳೇನು ಅಂತಕ್ಕಂಥದ್ದನ್ನ ನೀವು ನೋಡೋದಾದ್ರೆ, ಮೊದಲನೇಗೆ ಅವ್ರು ಹೇಳ್ತಾರೆ, ತೀವ್ರತರವಾದಂತ ಜ್ವರ ಬರುತ್ತೆ, ಆನಂತರದಲ್ಲಿ ವ್ಯಕ್ತಿಗೆ ಭಯ ಇರುತ್ತೆ, ಆನಂತರದಲ್ಲಿ ತನಗ್ ತಾನೇ ಉನ್ಮಾದನ ಆಗ್ತಾನೆ. ಇಷ್ಟೆಲ್ಲಾ ಮುಂದುವರಿತಾ ಹೋದ್ರೆ ಕೊನೆಗೆ ಮರಣ ಆಗುತ್ತೆ. ಅದಕ್ಕೆ ಮೊದಲು ವೈದ್ಯರು ಹೇಳೋದು, ಇದು ಆಗೋವರೆಗೆ ಬಿಟ್ಕೊಡ್ಬಾರ್ದು, ಮೊದಲೇ ಚಿಕಿತ್ಸೆಯನ್ನ ಕೊಡಿಸ್ಬೇಕು ಎಂಬುದಾಗಿ. ಪ್ರೀತಿ ವೀಕ್ಷಕರೇ, ಈ ರೋಗದ ಲಕ್ಷಣವನ್ನ ಎರಡು ಹಂತದಲ್ಲಿ ಗುರುತಿಸ್ತಾರೆ. ಮೊದಲನೇದು ಆರಂಭಿಕ ಹಂತ, ಇದನ್ನ ಪ್ರೋಡ್ರೋಮಲ್ ಸ್ಟೇಜ್ ಎಂಬುದಾಗಿ ಕರೀತಾರೆ. ಇದರಲ್ಲಿ ಯಾವ ಲಕ್ಷಣಗಳು ಬರ್ತವೆ ಅಂತಕ್ಕಂಥದ್ದನ್ನ ನೋಡೋದಾದ್ರೆ, ಮೊದಲಿಗೆ ಜ್ವರ, ತಲೆನೋವು, ವಾಂತಿ, ಆನಂತರದಲ್ಲಿ ಕಚ್ಚಿದ ಸ್ಥಳದಲ್ಲಿ ಉರಿಯೂತ, ನೋವು ಅಥವಾ ಚುರುಕುತನ ಸ್ವಲ್ಪ, ಆನಂತರದಲ್ಲಿ ದೇಹದಲ್ಲಿ ಅಸ್ವಸ್ಥತೆ ಮತ್ತು ಭಯ, ಇವು ಆರಂಭಿಕ ಹಂತದಲ್ಲಿ ಕಾಣಿಸ್ಕೊಳ್ತಕ್ಕಂಥ ಲಕ್ಷಣಗಳು. ಇನ್ನು ಎರಡನೇ ಹಂತವನ್ನ ನೋಡೋದಾದ್ರೆ ಅದನ್ನ ಇವರು ನಂತರದ ಹಂತ ಎಂಬುದಾಗಿ ಕರೀತಾರೆ. ವೈದ್ಯಕೀಯ ಭಾಷೆನಲ್ಲಿ ನ್ಯೂರಾಲಜಿಕಲ್ ಸ್ಟೇಜ್ ಎಂಬುದಾಗಿ ಕರೀತಾರೆ. ಇದರಲ್ಲಿ ಯಾವ ಲಕ್ಷಣಗಳು ಕಂಡು ಬರ್ತವೆ ಅನ್ನೋದನ್ನ ನೋಡೋದಾದ್ರೆ, ಹೈಡ್ರೋಫೋಬಿಯಾ ಇರುತ್ತೆ, ಅಂದ್ರೆ ನೀರಿನ ಭಯ ಇರುತ್ತೆ. ನೀರು ಕುಡಿಯಲು ಪ್ರಯತ್ನ ಮಾಡಿದ್ರೆ ಅವರು ಗಂಟಲಿನಲ್ಲಿ ತೀವ್ರವಾದ ನೋವು ಕಾಣಿಸ್ಕೊಳ್ಳುತ್ತೆ. ನಂತರದ್ದು ಏರೋಫೋಬಿಯಾ ಅಂತೇಳಿ, ಇಲ್ಲಿ ಗಾಳಿಯ ಚಲನೆಯಲ್ಲೂ ಕೂಡ ಇವರು ಭಯ ಪಡ್ತಿರ್ತಾರೆ. ಆ ನಂತರದಲ್ಲಿ ಉನ್ಮಾದಗೊಳ್ಳೋದು, ಗೊಂದಲಕ್ಕೆ ಒಳಗಾಗೋದು, ಅತಿಯಾದ ಚಲನೆ ಮಾಡ್ತಕ್ಕಂಥದ್ದು ಅಥವಾ ನಿಶ್ಚೇತನತೆ, ಹೆಚ್ಚು ಚಲನೆ ಮಾಡೋದು ಅಥವಾ ಚಲನೆನೇ ಮಾಡಲ್ಲ, ನಿಶ್ಚೇತತೆ ಇರ್ತಕ್ಕಂಥದ್ದು. ಆ ನಂತರದಲ್ಲಿ ಪ್ಯಾರಾಲಿಸಿಸ್ ಆಗ್ತಕ್ಕಂಥದ್ದು, ಅಂದ್ರೆ ಸಾಮಾನ್ಯವಾಗಿ ಲಕ್ವಾ ಹೊಡೆಯುತ್ತೆ ಅಂತಾರಲ್ಲ ಹಾಗೆ ಆಗ್ತಕ್ಕಂಥದ್ದು. ಇನ್ನೂ ಮುಂದುವರೆದ್ರೆ ಕೊನೆಗೆ ಉಸಿರಾಟದ ವೈಫಲ್ಯದಿಂದ ಮರಣ ಸಂಭವಿಸಬಹುದು. ಹೀಗೆ ಎರಡು ಹಂತದಲ್ಲಿ ಈ ಕಾಯಿಲೆಯ ಲಕ್ಷಣಗಳನ್ನ ಗುರುತಿಸಿದ್ದಾರೆ ವೈದ್ಯರು. ಹಾಗಾದ್ರೆ ಚಿಕಿತ್ಸೆ ಏನು? ಮೊದಲನೇದಾಗಿ ತಕ್ಷಣದ ಕ್ರಮವಾಗಿ ಕಚ್ಚಿದ ಸ್ಥಳದಲ್ಲಿ ಸುಮಾರು ಹದಿನೈದು ನಿಮಿಷಗಳವರೆಗೆ ಸೋಪು ಮತ್ತು ನೀರಿನಿಂದ ತೊಳಿತಾ ಇರಬೇಕು. ನಂತರದಲ್ಲಿ ತಕ್ಷಣ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಪಿಇಪಿ ಲಸಿಕೆಯನ್ನ ಹಾಕಿಸ್ಬೇಕು. ಪೋಸ್ಟ್ ಎಕ್ಸ್ಪೋಸರ್ ಪ್ರೊಫಿಲಾಕ್ಸಿಸ್, ಇದನ್ನ rabies ಲಸಿಕೆ ಎಂಬುದಾಗಿ ಕರೀತಾರೆ. ಇದನ್ನ ನಾಲ್ಕು ಅಥವಾ ಐದು ಡೋಸು ತೆಗೆದುಕೊಳ್ಬೇಕು ಎಂಬುದಾಗಿ ಹೇಳ್ತಾರೆ. ಇನ್ನು ನಂತರದಲ್ಲಿ ಗಂಭೀರ ಪರಿಣಾಮ ಬೀರುವಂತೆ ಏನಾದ್ರೂ ನಾಯಿ ಕಚ್ಚಿದ್ರೆ ಮತ್ತೊಂದು ಲಸಿಕೆಯನ್ನ ಹಾಕಿಸ್ಬೇಕು. ಅದು ಆರ್ ಐ ಜಿ ಅಂತಕ್ಕಂಥದ್ದು, ಅಂದ್ರೆ rabies ಇಮ್ಯುನೋಗ್ಲೋಬುಲಿನ್ ಲಸಿಕೆ. ಈ ಲಸಿಕೆಗಳನ್ನ ಸರಿಯಾದ ಸಮಯಕ್ಕೆ ಕೊಡಿಸಿದ್ದೆ ಆದರೆ ಮರಣವನ್ನ ತಪ್ಪಿಸ್ಕೋಬಹುದು. ಹಾಗಾದ್ರೆ ಈ ಕಾಯಿಲೆಗಳು ಹೆಚ್ಚು ಹರಡದಂತೆ ತಡೆಗಟ್ಟುವಿಕೆ ಕ್ರಮ ಏನು ಅಂತಕ್ಕಂಥದ್ದನ್ನ ನೋಡೋದಾದ್ರೆ, ಮೊದಲನೇದಾಗಿ ಸರ್ಕಾರಗಳು ಈ ನಾಯಿಗಳಿಗೆ ನಿಯಮಿತವಾದ ಲಸಿಕೆಗಳನ್ನ ಹಾಕ್ಬೇಕಾಗತ್ತೆ. ಎರಡನೇದಾಗಿ ಬೀದಿ ನಾಯಿಗಳ ನಿಯಂತ್ರಣವನ್ನ ಮಾಡಬೇಕಾಗತ್ತೆ. ಮೂರನೇದಾಗಿ ವೆರಿ ಇಂಪಾರ್ಟೆಂಟ್, ನಾಯಿ ಕಚ್ಚಿದ ತಕ್ಷಣದಲ್ಲಿ ವೈದ್ಯಕೀಯ ಸಹಾಯವನ್ನ ಪಡೆದು ಲಸಿಕೆಗಳನ್ನ ತಗೊಳ್ತಕ್ಕಂಥದ್ದು. ಪ್ರೀತಿ ವೀಕ್ಷಕರೇ, ಯಾವುದೇ ಕಾರಣಕ್ಕೂ ನಾಯಿ ಕಚ್ಚುವಿಕೆಯನ್ನ ತಾತ್ಸಾರ ಮಾಡಬೇಡಿ. ಸಣ್ಣದಾಗ್ಲಿ ದೊಡ್ಡದಾಗ್ಲಿ ಚಿಕಿತ್ಸೆ ಮಾಡಿಸ್ಕೊಳ್ಳೋದು ಬಹಳ ಉತ್ತಮ. ಜೊತೆಗೆ ಈ ಬೀದಿ ನಾಯಿಗಳಿಂದ ಸ್ವಲ್ಪ ರಕ್ಷಣೆಯನ್ನ ಪಡೆಯೋದು ಉತ್ತಮ. ಜೊತೆಗೆ ನಾವು ವಾಸಿಸುವ ಪರಿಸರದಲ್ಲೇನಾದ್ರೂ ಈ ಬೀದಿ ನಾಯಿಗಳ ಹಾವಳಿ ಕಂಡು ಬಂದ್ರೆ ತಕ್ಷಣ ಅಧಿಕಾರಿಗಳ ಗಮನಕ್ಕೆ ತಂದು ಇವುಗಳನ್ನ ಬೇರೆಡೆಗೆ ವ್ಯವಸ್ಥಿತವಾಗಿ ತೆರವು ಮಾಡುವಂತೆ ನೋಡ್ಕೋಬೇಕು. ನಮ್ಮ ಮಕ್ಕಳನ್ನ ಬಹುತೇಕವಾಗಿ ಜವಾಬ್ದಾರಿಯುತವಾಗಿ ನೋಡ್ಕೋಬೇಕು. ಎಷ್ಟೋ ಸಂದರ್ಭದಲ್ಲಿ ಶಾಲೆಗೆ ಹೋಗುವಾಗ, ಶಿಶುವಿಹಾರಗಳಿಗೆ ಹೋಗ್ತಕ್ಕಂತ ಸಂದರ್ಭದಲ್ಲಿ, ಅಂಗಡಿ ಮುಂಗಟ್ಟುಗಳಿಗೆ ಹೋಗ್ತಕ್ಕಂತ ಸಂದರ್ಭದಲ್ಲಿ ಮಕ್ಕಳಿಗೆ ನಾಯಿಗಳು ಅಟ್ಯಾಕ್ ಮಾಡ್ತಾ ಇದ್ದಾವೆ. ಇವುಗಳನ್ನ ತಪ್ಪಿಸ್ಬೇಕು ಅಂತ ಹೇಳಿದ್ರೆ ಪೋಷಕರ ಜವಾಬ್ದಾರಿಯು ಕೂಡ ಬಹಳ ಮುಖ್ಯ ಆಗುತ್ತೆ. ಬರೀ ಸರ್ಕಾರವನ್ನ ಬೈಕೋ ಕುಳಿತುಕೊಂಡ್ರೆ ಮಕ್ಕಳನ್ನ ಕಳ್ಕೋಬೇಕಾಗತ್ತೆ. ಪ್ರೀತಿ ವೀಕ್ಷಕರೇ, ಸರ್ಕಾರದ ಮೇಲೆ ಒತ್ತಡ ತನ್ನಿ, ಇವುಗಳನ್ನ ಕಂಟ್ರೋಲ್ ಮಾಡುವಂತೆ ನೋಡ್ಕೊಳ್ಳಿ. ಬಹುತೇಕ ಮಕ್ಕಳ ಮೇಲೆ ಈ ನಾಯಿಗಳು ಅಟ್ಯಾಕ್ ಮಾಡ್ತಿಲ್ಲ, ದೊಡ್ಡವರ ಮೇಲೂ ಕೂಡ ಅಟ್ಯಾಕ್ ಮಾಡ್ತಿದ್ದಾವೆ. ಸೋಷಿಯಲ್ ಮೀಡಿಯಾಗಳಲ್ಲಿ ನೀವೇ ನೋಡ್ತಾ ಇದ್ದೀರಾ. ಪ್ರೀತಿ ವೀಕ್ಷಕರೇ, ಏನೇ ಇರ್ಲಿ ಆದಷ್ಟು ಜವಾಬ್ದಾರಿಯಿಂದ ಇರ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಈ ಮಾಹಿತಿ ಎಷ್ಟೋ ಜನರಿಗೆ ಬೇಕಾಗುತ್ತೆ. ದಯಮಾಡಿ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಏನಾದ್ರೂ ಹೇಳ್ಬೇಕು ಕೇಳ್ಬೇಕು ಅನ್ನೋದಿದ್ರೆ ಕಾಮೆಂಟ್ ಸೆಕ್ಷನ್ಗೆ ಹೋಗಿ ಒಂದು ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.